ನಮಸ್ಕಾರ ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ Ambika Babu Creationsಗೆ ಸ್ವಾಗತ. ನಮ್ಮ ಕಡೆ ಸಿಂಪಲ್ಲಾಗಿ ಮಾಡುವ ಉದುಕ ಅಥವಾ ಬಸ್ಸಾರು ಅಥವಾ ಉಪ್ಸಾರು, ಕಟ್ಸಾರು ಹೇಗೆ ಮಾಡೋದು ಎಂಬುದನ್ನು ತೋರಿಸ್ಕೊಡ್ತೇನೆ. ನಾನಿಲ್ಲಿ ಇದನ್ನು ಕುದಿಸ್ತಾನೂ ಇಲ್ಲ, ಒಗ್ಗರಣೆ ಹಾಕೋದು ಇಲ್ಲ, ಬಟ್ ರುಚಿ ಮಾತ್ರ ಅಲ್ಟಿಮೇಟ್ ಸಖತ್ತಾಗಿರುತ್ತೆ. ಡೈಲಿ ಬೇಳೆ ಸಾರು, ತಿಳಿಸಾರು ಊಟ ಮಾಡಿ ಬೇಜಾರಾಗಿದ್ದರೆ ಈ ರೀತಿ ಒಮ್ಮೆ ಈ ಬಸ್ಸಾರನ್ನು ಮಾಡಿ ನೋಡಿ, ನೀವೇ ಪದೇ ಪದೇ ಮಾಡ್ತೀರಾ. ಇದರ ನಡುವೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ನಾನು ಯಾವುದೇ ಸಂದರ್ಭದಲ್ಲಿ ವಿಡಿಯೋ ಸೆಂಡ್ ಮಾಡಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಬ್ಬಸಿಗೆ ಸೊಪ್ಪು, ತೊಗರಿಬೇಳೆ ಯೂಸ್ ಮಾಡಿ ನಾನು ಬಸ್ಸಾರನ್ನು ಮಾಡ್ತಾ ಇದ್ದೇನೆ. ಬೇಳೆ ಜೊತೆಗೆ ಯಾವ ಕಾಳುಗಳನ್ನಾದರೂ ಕೂಡ ಬಳಸ್ಕೋಬಹುದು. ಮೊದಲಿಗೆ ಸಬ್ಬಸಿಗೆ ಸೊಪ್ಪನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಎರಡು ಮೂರು ಬಾರಿ ವಾಶ್ ಮಾಡ್ಕೊಳ್ತೇನೆ. ನಾನಿಲ್ಲಿ ಒಂದು ಕಪ್ ಬೇಳೆಯನ್ನು ತೆಗೆದುಕೊಂಡಿದ್ದೇನೆ, ಅದನ್ನು ಕೂಡ ನೀಟಾಗಿ ವಾಶ್ ಮಾಡ್ಕೊಳ್ತೇನೆ. ಹೆಚ್ಚಿದ ಮೇಲೆ ವಾಶ್ ಮಾಡಬೇಡಿ, ಏಕೆ ಅಂದರೆ ಆರೋಗ್ಯಯುಕ್ತ ಅಂಶಗಳೆಲ್ಲ ಹೋಗಿಬಿಡುತ್ತೆ. ಅದಕ್ಕಾಗಿ ಹೆಚ್ಚುವುದಕ್ಕೂ ಮೊದಲು ನಾವು ವಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಇದನ್ನು ಕುಕ್ಕರಿಗೆ ಹಾಕ್ತಾ ಇಲ್ಲ, ಡೈರೆಕ್ಟಾಗಿ ಬೇಯಿಸ್ಕೊಳ್ತಾ ಇದ್ದೇನೆ. ಹಾಗಾಗಿ ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿಗಿಡ್ತಾ ಇದ್ದೇನೆ. ನಂತರ ಸಬ್ಬಸಿಗೆ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೇನೆ. ಸೊಪ್ಪನ್ನು ಕಟ್ ಮಾಡಿಕೊಳ್ಳುವಷ್ಟರಲ್ಲಿ ನೀರು ಬಿಸಿಯಾಗಿರುತ್ತೆ. ನೀರು ಸ್ವಲ್ಪ ಬಿಸಿಯಾದ ನಂತರ ನಾನು ಬೇಳೆಯನ್ನು ಹಾಕ್ಕೊಳ್ತೇನೆ. ಸಬ್ಬಸಿಗೆ ಸೊಪ್ಪನ್ನು ನಾನು ಬೇಳೆಯ ಜೊತೆಗೆ ಬೇಯೋದಕ್ಕೆ ಹಾಕ್ತಾ ಇದ್ದೇನೆ. ಏಕೆ ಅಂದರೆ ಬೇರೆ ಸೊಪ್ಪುಗಳ ಥರ ಅಲ್ಲ ಈ ಸೊಪ್ಪು, ಸ್ವಲ್ಪ ಬೇಯೋದಕ್ಕೆ ಟೈಮನ್ನು ತೆಗೆದುಕೊಳ್ಳುತ್ತೆ. ಹಾಗಾಗಿ ಬೇಳೆಯ ಜೊತೆಗೆ ನಾನು ಸೊಪ್ಪನ್ನು ಕೂಡ ಬೇಯೋದಕ್ಕೆ ಹಾಕ್ತಾ ಇದ್ದೇನೆ. ಎಕ್ಸ್ಪೆಷಲಿ ಉದ್ಕಕ್ಕೆ ಯಾವುದೇ ಕಾರಣಕ್ಕೂ ಕುಕ್ಕರಲ್ಲಿ ಬೇಯಿಸಬೇಡಿ, ತುಂಬ ಬೆಂದು ಹೋಗುತ್ತೆ, ರುಚಿನೂ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಓಪನ್ ಆಗಿ ಬೇಯಿಸ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಸೊಪ್ಪು ಬೇಳೆ ಬೇಯ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ನಾವು ಪಲ್ಯಗೆ ಒಗ್ಗರಣೆಯನ್ನು ಹಾಕಲು ಈರುಳ್ಳಿ ಮತ್ತು ಮೆಣಸಿನಕಾಯನ್ನು ಕಟ್ ಮಾಡಿಕೊಳ್ಳೋಣ. ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ತೆಗೆದುಕೊಂಡು ಕಟ್ ಮಾಡಿಟ್ಕೊಂಡಿದ್ದೇನೆ. ಹಾಗೆ ನಾಲ್ಕರಿಂದ ಐದು ಹಸಿಮೆಣಸಿನಕಾಯಿಯನ್ನು ತೆಗೆದುಕೊಂಡು ಕಟ್ ಮಾಡಿಟ್ಕೊಂಡಿದ್ದೇನೆ. ಎರಡು ಎಸಳು ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಎರಡು ಒಣಮೆಣಸಿನಕಾಯಿಯನ್ನು ತೆಗೆದುಕೊಂಡಿದ್ದೇನೆ, ರುಚಿಗೋಸ್ಕರ ಅಷ್ಟೆ. ನಾನು ಒಂದೂವರೆ ಲೀಟರ್ ನೀರನ್ನು ಹಾಕಿದ್ದೇನೆ, ಬೇಕಾದರೆ ಆಮೇಲೆ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು.
ನಮಗೆ ಎಷ್ಟು ಜನಕ್ಕೆ ಸಾಂಬಾರು ಬೇಕಲ್ಲ ಅಷ್ಟು ನೀರನ್ನು ನಾವು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ನಾಲ್ಕು ಜನಕ್ಕೆ ಸಾಂಬಾರು ಮಾಡ್ತಾ ಇದ್ದೇನೆ. ಅರ್ಧ ಬೆಂದಿದೆ. ನಾನೀಗ ಒಂದು ಸ್ಪೂನ್ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ಅರ್ಧ ಬೆಂದ ಆದಮೇಲೆ ಉಪ್ಪನ್ನು ಹಾಕಬೇಕು, ಮೊದಲೇ ಹಾಕಬಾರ್ದು. ನಾನಿಲ್ಲಿ ಒಂದು ಸಣ್ಣ ಕಪ್ಪು ಟೀ ಕುಡಿಯೋ ಕಪ್ ಇರುತ್ತಲ್ಲ, ಅದರಲ್ಲಿ ಒಂದು ಲೋಟ ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನು ಯಾವುದೇ ಉತ್ಕವನ್ನು ಮಾಡಲಿ, ಯಾವುದೇ ಸೊಪ್ಪನ್ನು ಬಳಸಿ ಉತ್ಕವನ್ನು ಮಾಡಲಿ, ಹಾಲನ್ನು ಸೇರಿಸ್ಕೊಳ್ತೇನೆ. ಏಕೆ ಅಂದರೆ ರುಚಿ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ನೋಡ್ಬೋದು ನೀವು, ಸೊಪ್ಪು ಬೇಳೆ ತುಂಬ ಚೆನ್ನಾಗಿ ಬೇಯ್ತಾ ಇದೆ. ನಾವು ಕುಕ್ಕರ್ಗೆ ಹಾಕಿದರೆ ಏನಾಗುತ್ತೆ ಅಂದರೆ ಇಷ್ಟು ನೀಟಾಗಿ ಎಲ್ಲವೂ ಒಂದೇ ಆ್ಯಂಗಲಲ್ಲಿ ಬೇಯೋದಿಲ್ಲ, ತುಂಬ ಮೆತ್ತಗಾಗಿಬಿಡುತ್ತೆ. ನೋಡ್ಬೋದು ನೀವು, ಬೆಂದಿದೆ. ಈ ಕನ್ಸಿಸ್ಟೆನ್ಸಿಯಲ್ಲೇ ಇರಬೇಕು, ಆಗ ಕಾಳು ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಕರೆಕ್ಟಾಗಿ ಬೆಂದಿದೆ. ನಾನೊಂದು ಪಾತ್ರೆಗೆ ಫಿಲ್ಟರನ್ನು ಇಟ್ಕೊಂಡ್ಬಿಟ್ಟು ಸೊಪ್ಪು, ಬೇಳೆ ಹಾಗೂ ಕಟ್ಟನ್ನು ಫಿಲ್ಟರ್ ಮಾಡ್ಕೊಳ್ತೇನೆ. ನೋಡ್ಬೋದು ನೀವು, ಈ ರೀತಿ ನಾನು ಸಪ್ರೇಟ್ ಮಾಡ್ಕೊಳ್ತೇನೆ. ನಂತರ ಬಾಣಲೆಗೆ ನಾನು ಪಲ್ಯವನ್ನು ಒಗ್ಗರಣೆ ಹಾಕಿಕೊಳ್ಳಲು ಎರಡು ಸ್ಪೂನ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ಸ್ಪೂನ್ ಸಾಸಿವೆ ಹಾಗೂ ಒಂದು ಸ್ಪೂನ್ ಜೀರಿಗೆಯನ್ನು ಹಾಕ್ಕೊಳ್ತೇನೆ. ಇದು ಚಟಪಟ ಅಂತ ಸಿಡ್ದು ಆದಮೇಲೆ ಮೊದಲಿಗೆ ಕರಿಬೇವು ಸೊಪ್ಪು ಹಾಗೂ ರೆಡ್ ಚಿಲ್ಲಿ ಮತ್ತು ಗ್ರೀನ್ ಚಿಲ್ಲಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೇನೆ. ನಂತರ ಈರುಳ್ಳಿಯನ್ನು ಹಾಕಿಕೊಂಡು ಫ್ರೈ ಮಾಡ್ಕೊಳ್ತೇನೆ. ನಾನು ಒಗ್ಗರಣೆಯಲ್ಲಿ ಸ್ವಲ್ಪ ತೆಗೆದಿಟ್ಕೊಳ್ತೇನೆ, ಏಕೆ ಅಂದರೆ ನಾವು ಮಸಾಲವನ್ನು ರುಬ್ಕೊಳ್ಳೋದಕ್ಕೆ ಬೇಕಾಗುತ್ತೆ. ನಂತರ ನಾವು ಬೇಯಿಸಿಟ್ಕೊಂಡಂತಹ ಬೇಳೆ ಮತ್ತು ಸೊಪ್ಪನ್ನು ಹಾಕಿ ಬೇಯಿಸಿದ ಸೊಪ್ಪು ಬೇಳೆಯನ್ನು ಕೂಡ ಒಂದು ಸ್ಪೂನ್ ತೆಗೆದಿಟ್ಕೊಳ್ತೇನೆ. ನಂತರ ಒಂದು ಇಡಿಯಷ್ಟು ಹಸಿ ಕೊಬ್ಬರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇವುಗಳನ್ನೆಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ನೋಡ್ಬೋದು ನೀವು, ಬಸ್ಸಾರಿನ ಪಲ್ಯ ರೆಡಿ ಆಯಿತು.
ನಾನಿಲ್ಲಿ ಇನ್ನೊಂದು ಬಾಣಲಿಯನ್ನು ತೆಗೆದುಕೊಂಡ್ಬಿಟ್ಟು ಅದಕ್ಕೆ ಎಂಟು ಮೆಣಸಿನಕಾಯಿಯನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ತೇನೆ. ಮೆಣಸಿನಕಾಯಿ ಫ್ರೈ ಆಗಿದೆ. ಇದು ಕಟ್ಟನ್ನು ಮಾಡೋದಕ್ಕೆ ಬೇಕಾಗುತ್ತೆ. ಹಾಗಾಗಿ ಒಂದು ಮಿಕ್ಸರ್ ಜಾರಿಗೆ ನಾನು ಒಂದಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ತೆಗೆದುಕೊಳ್ತಾ ಇದ್ದೇನೆ. ಹಾಗೆ ನಾವು ತೆಗೆದಿಟ್ಕೊಂಡಂತಹ ಕಾಳು ಹಾಗೂ ಒಗ್ಗರಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಅರ್ಧ ಕಪ್ಪು ಹಸಿ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಹಾಕ್ಕೋಬೇಕು. ನಂತರ ಒಂದು ಸ್ಪೂನ್ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಒಂದು ಅರ್ಧ ಕಪ್ಪು ಕಟ್ಟಿನ ನೀರನ್ನೇ ಹಾಕ್ಕೊಳ್ತೇನೆ ನಾನು. ನಂತರ ಹಸಿಮೆಣಸಿನ್ಕಾಯಿ ಹುರಿದಿಟ್ಕೊಂಡಿದ್ವಲ್ವ, ಅದನ್ನು ಹಾಕ್ಕೊಳ್ತೇನೆ. ನುಣ್ಣಗೆ ನಾನು ಪೇಸ್ಟ್ ಮಾಡ್ಕೊಳ್ತೇನೆ. ಈ ರೀತಿಯಾಗಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಎಕ್ಸ್ಟ್ರಾ ನೀರೇನು ಹಾಕ್ಕೊಂಡಿಲ್ಲ ನಾನು, ಅದೇ ಕಟ್ಟಿನ ನೀರನ್ನೇ ಹಾಕ್ಕೊಂಡಿದ್ದೇನೆ. ಇದನ್ನು ನೆಕ್ಸ್ಟ್ ಕಟ್ಟಿನ ನೀರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೇನೆ. ನಂತರ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಎಲ್ಲ ಕಲಕಿಬಿಟ್ಟು ಹಾಕ್ತೇನೆ. ಹುಣಸೆ ಹುಳಿಯ ರಸವನ್ನು ಹಿಂಡ್ಕೊಳ್ತಾ ಇದ್ದೇನೆ. ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ, ಹುಳಿ ಎಷ್ಟು ಬೇಕಲ್ಲ ಅಷ್ಟೇ ಹಾಕ್ಕೊಳ್ಳಿ. ಉಪ್ಪನ್ನು ಬೇಯಿಸ್ಬೇಕಾರ್ಲೇ ಹಾಕಿರ್ತೇವೆ, ನಾವು ರುಚಿ ನೋಡಿಕೊಂಡು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಪಲ್ಯಕ್ಕೂ ಅಷ್ಟೇ ಬೇಯಿಸ್ಬೇಕಾರ್ಲೇ ಉಪ್ಪನ್ನು ಹಾಕಿರ್ತೇವೆ, ಹಾಗಾಗಿ ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ನಾನಿಲ್ಲಿ ಸಣ್ಣ ನಿಂಬೆಹಣ್ಣಿನ ರಸವನ್ನು ತೆಗೆದುಕೊಂಡು ಒಂದು ಸ್ಪೂನಷ್ಟು ಹುಳಿಯನ್ನು ಹಿಂಡ್ಕೊಳ್ತಾ ಇದ್ದೇನೆ. ನಿಂಬೆ ಹುಳಿ ಹಾಗೂ ಹುಣಸೆ ಹುಳಿಯನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಸಾಂಬಾರಿನ ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಗಟ್ಟಿ ಬೇಕಾದರೆ ಗಟ್ಟಿ, ತೆಳುವಾಗಿ ಬೇಕಾದರೆ ತೆಳುವಾಗಿ ಮಾಡ್ಕೋಬಹುದು. ಎಸ್, ಸಖತ್ ಟೇಸ್ಟಿಯಾದ ತುಂಬ ಈಸಿಯಾಗಿ ಮಾಡ್ಕೋಬಹುದಾದಂತಹ ಬಸ್ಸಾರು ರೆಡಿಯಾಗಿದೆ. ಬಸ್ಸಾರನ್ನು ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. Sabsige soppina ಜೊತೆಗೆ ಬೇರೆ ಯಾವುದೇ ಮೊಳಕೆ ಕಾಳುಗಳನ್ನು ಹಾಕೋಬೋದು, ಅಥವಾ Sabsige soppu ಬದಲಿಗೆ ಬೇರೆ ಯಾವುದೇ ಥರದ ಸೊಪ್ಪನ್ನು ಕೂಡ ನಾವು ಬಸ್ಸಾರನ್ನು ಮಾಡಬಹುದು. ನಾನಿಲ್ಲಿ ಹೆಚ್ಚಾಗಿ ಯಾವುದೇ ಮಸಾಲವನ್ನು ಆ್ಯಡ್ ಮಾಡಿಲ್ಲ.
ಮಸಾಲ ಜಾಸ್ತಿ ಆದಷ್ಟು ಎಸಿಡಿಟಿಯ ಪ್ರಾಬ್ಲಮ್ ಆಗುತ್ತೆ. ಎಸಿಡಿಟಿ ಪ್ರಾಬ್ಲಮ್ ಇರೋ ಅಂಥವರು ಮಸಾಲಾನ ಕಡಿಮೆ ಹಾಕ್ಕೊಂಡು ಈ ರೀತಿ ಬಹಳ ಸಿಂಪಲ್ಲಾಗಿ ಬಸ್ಸಾರನ್ನು ಮಾಡ್ಕೋಬಹುದು, ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಅನ್ನದ ಜೊತೆಗೆ ಉದ್ಕವನ್ನು ಅಥವಾ ಬಸ್ಸಾರನ್ನು ಸರ್ವ್ ಮಾಡ್ತಾ ಇದ್ದೇನೆ. Because ಅನ್ನ ಮೊದಲಾಗಿತ್ತು, ನಾ ಆಮೇಲೆ ಮುದ್ದೆಯನ್ನು ಮಾಡಿಕೊಂಡೆ. ಮುದ್ದೆ ಜೊತೆಗಂತೂ ಅಲ್ಟಿಮೇಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ತುಂಬಾ ರುಚಿಯಾಗಿರುತ್ತೆ. ನಮಗೆ ಇನ್ನೂ ಸ್ವಲ್ಪ ಖಾರ ಬೇಕು ಅಂದರೆ ಬೇಕಿದ್ದರೆ ನಾವು ಮೆಣಸಿನ್ಕಾಯನ್ನು ಫ್ರೈ ಮಾಡಿಕೊಂಡು ನೆಂಚ್ಕೋಬಹುದು. ನಮಗೆ ಇನ್ನೂ ಸ್ವಲ್ಪ ಹುಳಿ ಬೇಕು ಅಂತ ಅನಿಸಿದರೆ ನಾವು ಹುಳಿಯನ್ನು ಹಿಂಡ್ಕೋಬಹುದು. ಈಗ ಏನು ಸಾಮಗ್ರಿಗಳನ್ನು ಉಪಯೋಗ ಮಾಡ್ಕೊಂಡು ಮಾಡಿದ್ದೇನೆ ಅದು ಕರೆಕ್ಟು ಟೇಸ್ಟ್ ಆ್ಯಂಡ್ ಕನ್ಸಿಸ್ಟೆನ್ಸಿ ಇದೆ. ನಿಮಗೆ ಬೇಕಾದರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬಹುದು ಅಷ್ಟೆ. ನಾನು ಈ ಬಸ್ಸಾರನ್ನು ಕುದಿಸ್ತಾ ಇಲ್ಲ, ಒಗ್ಗರಣೆಯನ್ನು ಕೂಡ ಹಾಕ್ತಾ ಇಲ್ಲ. ಹಾಗೆ ಹಸಿದಾಗಿ ಊಟ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ. ಕುದಿಸಿದರೆ ಅದು ಬೇರೆ ಟೇಸ್ಟೇ ಆಗುತ್ತೆ. ನಾವು ಫ್ರಿಜ್ನಲ್ಲಿ ಇಟ್ಕೊಂಡು ನೆಕ್ಸ್ಟ್ ಡೇನೂ ಕೂಡ ಊಟ ಮಾಡಬಹುದು, ಟೂ ಟೈಮ್ಸಿಗೆ ಮಾತ್ರ. ವಿವಿಧ ಕಡೆ ವಿವಿಧ ರೀತಿಯಲ್ಲಿ ಬಸ್ಸಾರನ್ನು ಮಾಡ್ತಾರೆ. ಈ ರೀತಿಯೂ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ಬೇಗನೂ ಕೂಡ ನಾವು ಇದನ್ನು ಮಾಡ್ಕೋಬಹುದು. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ನೀಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching my videos. Bye.